Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಶ್ವ ವಿಕ್ರಮ್ಗೆ ಚೆನ್ನಾಗಿ ಹೊಡೆದು ಹೊಡೆದು ಸುಸ್ತಾಗಿ ಬಂದು ನೀರ್ ಕುಡಿತಾ ಇರ್ತಾನೆ. ಸರ್, FIR ready ಉಂಟು ಸರ್, ನೀವ್ ಹೇಳ್ದಂಗೆ ಎಲ್ಲಾನು ರೆಡಿ ಮಾಡಿದೀನಿ ಅಂತ ಹೇಳಿ PC ಹೇಳ್ತಾನೆ. FIR ಕಾಪಿನ ವಿಶ್ವ ಕೈಗಿಸ್ಕೊಂಡು ವಿಕ್ರಮ್ ಹತ್ರ ಬರ್ತಾನೆ ಡೈರೆಕ್ಟ್ ಆಗಿ. ಏನಿದು ಮಂಗಳೂರು ಡಾನು ಮಂಡ್ಯಲ್ಲಿರೋ ಏನ್ ತರ ವಿಲ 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 ಅಂತ ಒದ್ದಾಡ್ತಾ ಇದೆಯಲ್ಲ ಅಂತ ವಿಶ್ವ ಹೇಳ್ತಾನೆ. ಅವ್ನ್ ಮಾತ್ ಕೇಳಿ ವಿಕ್ರಮ್ ಜೋರಾಗಿ ನಗ್ತಾ ಅವನನ್ನೇ ನೋಡ್ತಾ ಇರ್ತಾನೆ. ಪರವಾಗಿಲ್ಲ, ನೋವ್ನಲ್ಲೂ ನಗ್ತಾ ಇದೆಯಲ್ಲೋ ಅಂತ ವಿಶ್ವ ಹೇಳ್ತಾನೆ. ಸುತ್ಕೆನಲ್ಲಿ ಬಂಡೆಗೆ ಏಟ್ ಬಿದ್ರೆ ಒಂದು ಚಿಕ್ಕ ಕ್ರಾಕ್ ಬೀಳುತ್ತಷ್ಟೇ, ಆದ್ರೆ ಅದನ್ನ ನೋವು ಅಂತ ಹೇಳಲ್ಲ. ನೀನು ಎಷ್ಟೇ ಕಷ್ಟಪಟ್ರು ನನ್ ಬಾಯಿನಿಂದ ಆ ಪದ ಬರಲ್ಲ, ನೀನ್ ಅದನ್ನ ಎಕ್ಸ್ಪೆಕ್ಟ್ ಕೂಡ ಮಾಡ್ಬೇಡ ಅಂತ ವಿಕ್ರಮ್ ಹೇಳ್ತಾನೆ. ಲೇ, ಈ ದುರಂಕಾರ ಇರ್ಬೇಕ್ ಕಣೋ, ಅವಾಗ್ಲೇ ಬ್ಯಾಟಿಂಗ್ ಆಡೋದಕ್ಕೆ ಖುಷಿ ಸಿಗೋದು ಅಂತ ವಿಶ್ವ ಹೇಳ್ತಾನೆ. ತೀರಿಸ್ಕೋ, ಅದೆಷ್ಟು ತೀರ್ಸ್ಕೋತೀಯ ತೀರ್ಸ್ಕೋ. ಈ ಕಾಯಿನ್ಗೆ ಎರಡು ಮುಖ ಇರುತ್ತಂತೆ, ಒಂದು ಎಡ್ಡು ಒಂದು ಟೈಲು ಅಂತ. ಇವಾಗ ಟೈಲ್ ಬಿದ್ದಿದೆ, ನೀನ್ ಬಾರಿಸ್ತಾ ಇದೀಯಾ, ನೆಕ್ಸ್ಟ್ ಹೆಡ್ ಬೀಳುತ್ತಲ್ಲ, ಅವಾಗ ನಾನ್ ಬಾರ್ಸೋ ಏಟಿಗೆ ಈ ಹೆಡ್ಡೇ ಇರಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಅಯ್ಯೋ ಲೇ, ಸ್ಟೇಷನ್ ನಲ್ಲಿ ಸೆಲ್ ಒಳಗಡೆ ನಾಯಿ ಗೊಡ್ಸ್ಕೊಂಡಂಗ್ ಗೊಡ್ಸ್ಕೊಂಡಿದ್ಯಾ ಅಂದ್ರೂನು ಪೊಲೀಸ್ನವ್ರ ಮುಂದೆ ಆವಾಜ್ ಆಗ್ತಾ ಇದೀಯಾ ಅಂದ್ರೆ ಮೆಚ್ಲೇಬೇಕು ಕಣೋ ನೀನು. ಆದ್ರೆ ಏನ್ ಮಾಡ್ತೀಯಾ, ಗೊಂಬೆ ಆಡ್ಸೋನು ಮೇಲ್ ಕುಂತವನೆ ಅಂತ ವಿಶ್ವ ಹೇಳ್ತಾ ಇರ್ತಾನೆ. ಕಡ್ಡಿ ಆಡ್ಸೋನು ಪಕ್ಕದಲ್ಲೇ ನಿಂತಿದ್ದಾನೆ ಅಂತ ವಿಕ್ರಮ್ ಹೇಳ್ತಾನೆ. ಏ ಏನ್ ಹೇಳ್ತಾ ಇದೀಯಾ ಅಂತ ವಿಶ್ವ ಕಿರ್ಚಕ್ ಸ್ಟಾರ್ಟ್ ಮಾಡ್ತಾನೆ. ಛೀ, ಶಬ್ದ ಮಾಲಿನ್ಯ ಬೇಕಾ, ಇನ್ನೊಂದೆರಡು ಡೇಟ್ ಒಡ್ಕೋ, ಆಮೇಲೆ ಇಲ್ಲಿಂದ ಹೋಗ್ತಾ ಇರು. ನಿನ್ ಕೈಲಿ ಅಷ್ಟೇ ತಾನೇ ಆಗೋದು, ಒಂದು ಕಂಪ್ಲೇಂಟ್ ಇಲ್ಲ, ಒಂದು ಸಾಕ್ಷಿ ಇಲ್ಲ. ಈ ವಿಷಯ ಏನಾದ್ರೂ ನಮ್ ಲಾಯರ್ ಗೊತ್ತಾದ್ರೆ ಸ್ಟೇಷನ್ ನಲ್ಲಿ ನಿನ್ ಕೆಲ್ಸನೇ ಇರಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಸುಖ ಸುಮ್ನೆ ಬಂದು ನಿನ್ನ ಅರೆಸ್ಟ್ ಮಾಡೋದಕ್ಕೆ ನನ್ಗೇನ್ ನಿಂತರ ಹುಚ್ಚಿಡ್ದಿದ್ಯಾ ನೋಡು, FIR copy ಬೇಕು ಅಂದ್ರೆ ಕಂಪ್ಲೇಂಟ್ ಕೂಡ ತೋರಿಸ್ತೀನಿ, ನಿನ್ಗೆ ಕ್ಯೂರಿಯಾಸಿಟಿ ಇದೆ ಅಲ್ವಾ ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ಅಂತ ಅಂತ ವಿಶ್ವ ಹೇಳ್ತಾನೆ. ಯಾರು ಯಾರ್ ಕೊಟ್ಟಿದ್ದು ಅಂತ ವಿಕ್ರಮ್ ಕೇಳ್ತಾನೆ. ಕಂಪ್ಲೇಂಟ್ ಕೊಟ್ಟಿದ್ದು ಬೇರೆ ಯಾರು ಅಲ್ಲ, ವೇದ ಅಂತ ವಿಶ್ವ ಹೇಳ್ತಾನೆ. ಅದನ್ನ ಕೇಳಿದ ವಿಕ್ರಮ್ಗೆ ತುಂಬಾನೇ ಶಾಕ್ ಆಗುತ್ತೆ, ಅಷ್ಟೇ ಬೇಜಾರ್ ಕೂಡ ಆಗುತ್ತೆ. ಅದೇ ಕೋಪದಲ್ಲಿ ವಿಕ್ರಮ್ ಸೆಲ್ ನಿಂದ ತಪ್ಪಿಸ್ಕೊಂಡು ಡೈರೆಕ್ಟ್ ಆಗಿ ವೇದ ಮನೆಗ್ ಬರ್ತಾನೆ. ವೇದ ಕರೆಂಟ್ ಇಲ್ಲ ಅಂತೇಳಿ ಮೇಣದ ಬತ್ತಿ ಹಚ್ಕೊಂಡು ಹಿಂದೆ ತಿರುಗಿ ನೋಡಿದ್ರೆ ವಿಕ್ರಮ್ ನಿಂತಿರ್ತಾನೆ. ನೀನೇನಕ್ ಬಂದಿದ್ಯಾ ಇಲ್ಲಿಗೆ ಅಂತ ವೇದ ಕೇಳ್ತಾಳೆ. ಅದು ನಿಮ್ ಮನೇಲಿ ಏನೋ ಫಂಕ್ಷನ್ ನಡೀತಾ ಇದೆಯಲ್ಲ, ನನ್ ಕಡೆಯಿಂದ ಒಂದು ಮೂವಿ ಕೊಟ್ಟೋಗೋಣ ಅಂತ ಬಂದೆ ಅಂತ ವಿಕ್ರಮ್ ಹೇಳ್ತಾನೆ. ಮನೆಯಲ್ಲಿ ಹಬ್ಬ ಆಗ್ತಾ ಇದೆ, ಸುಮ್ನೆ ಇಲ್ಲಿಗೆ ಬಂದು ತೊಂದ್ರೆ ಕೊಡ್ಬೇಡ ನೀನು, ಇಲ್ಲಿಂದ ಹೋಗು ಅಂತ ವೇದ ಹೇಳ್ತಾಳೆ. ಗಾಯ ಆಗಿರೋದು ನಿನ್ನಿಂದ, ಇದಕ್ಕೆ ನೀನೇ ಮುಲಾಮ್ ಹಚ್ಬೇಕು, ಬಾ ಹಚ್ಚು ಅಂತ ಹೇಳಿ ವೇದನ ಕರ್ಕೊಂಡೋಗ್ತಾನೆ. ವೇದ ಔಷಧಿ ತೆಗ್ದು ನಿಧಾನಕ್ಕೆ ಅವನ್ಗೆ ಔಷಧಿ ಹಚ್ಚಕ್ ಸ್ಟಾರ್ಟ್ ಮಾಡ್ತಾಳೆ. ವಿಕ್ರಮ್ ನೋವ್ನಲ್ಲೂ ವೇದನ ನೋಡ್ತಾ ಖುಷಿಯಾಗಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.